ಓಹೋ, ಬೀರಣ್ಣ ಕೂಡ ಬಂದಿದ್ದಾನೆ. ಸೀತಾ, ಇವನ ಪರಿಚಯ ನಿನಗೆ ಮೊದಲೇ ಇತ್ತ?
ಹಾಗೇನಿಲ್ಲ ರೀ, ದಾರಿಯಲ್ಲಿ ಬರ್ಬೇಕಾದ್ರೆ ಇವರು ಪರಿಚಯವಾಯ್ತು.
ರಾಮಣ್ಣ, ನಾನಿನ್ನು ಕುರಿಗಳಿಗೆ ಮೇವು ಹಾಕಬೇಕು, ಬರ್ತೇನೆ.
ಹಾಗೆ ಹೋದರೆ ಹೇಗೆ ಬೀರ?
ಮತ್ತೇನು ಮಾಡಲಿ ರಾಮಣ್ಣ?
ಏನು ಮಾಡಬೇಡ, ಸುಮ್ಮನೆ ನಮ್ಮ ಜೊತೆ ಕುಳಿತು ಊಟ ಮಾಡು.
ಇಲ್ಲ ರಾಮಣ್ಣ, ಈಗ ತಾನೇ ಊಟ ಮಾಡಿಕೊಂಡು ಬಂದೆ, ನಾನಿನ್ನು ಬರ್ತೇನೆ.
ಬೀರಣ್ಣ ಬೇಡ ಅಂದ್ರೆ ಯಾರ್ ತಾನೇ ಬಿಡ್ತಾರೆ? ನೀವು ಊಟ ಮಾಡಿಕೊಂಡು ಹೋಗ್ಲೇಬೇಕು.
ಇಲ್ಲ ಅತ್ತಿಗೆ, ಅದು
ಬೀರ, ಸುಮ್ಮನೆ ಕುಳಿತುಕೋ.
ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ. ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ.
ರಾಮಣ್ಣ, ಅತ್ತಿಗೆ ಕೈ ರುಚಿ ತುಂಬಾ ಚೆನ್ನಾಗಿತ್ತು, ನಾನಿನ್ನು ಬರ್ತೇನೆ.
ಸರಿಯಪ್ಪ, ಹೋಗಿ ಬಾ.
ರೀ ಬನ್ನಿ, ಮನೆಗೆ ಹೋಗೋಣ.
ಹೋಗೋಣ ಸೀತಾ, ಅದಕ್ಕೂ ಮೊದಲು ಏ ಸೀತಾ, ಈ ನಮ್ಮ ಸುಂದರವಾದ ತೋಟ ನೋಡಿದರೆ ನಿನಗೆ ಏನು ಅನಿಸುತ್ತದೆ?
ಏನ್ರಿ ಅದು? ಏ ಗಾಡಿ ಗಾಡಿ ಎಲ್ಲೋ ಬೇರೆ ಕಡೆ ಹೊಂಟೈತಿಲ್ಲ.
ಹಾಗೇನಿಲ್ಲ ಚಿನ್ನ, ನಿನ್ನನ್ನು ಬಿಗಿದಪ್ಪಿ ಮುದ್ದಾಡಬೇಕೆನಿಸಿದೆ. ಇದೇನು ಶ್ರೀಕಾಂತ್, ಇಲ್ಲಿವರೆಗೆ ಬಂದಿದ್ದೀಯಲ್ಲ?
ಇಂಥ ಬಡ ಕುಟುಂಬದಲ್ಲಿ ಹುಟ್ಟಿದ ತಪ್ಪಿಗೆ ಬರಲೇಬೇಕಲ್ಲನಾ?
ಯಾಕೋ ಶ್ರೀಕಾಂತ, ಯಾಕಪ್ಪ ಹೀಗೆಲ್ಲ ಮಾತನಾಡ್ತಿರ್ವಿ?
ಮತ್ತೇನು ಹೇಳಲಿ ಅತ್ತಿಗೆ, ನನ್ನ ಓದಿಗಾಗಿ ಹಣ ಬೇಕೆಂದು ಕೇಳಿ ಎಷ್ಟು ದಿನಗಳಾಯಿತು, ಅದರ ಬಗ್ಗೆ ನೀವೇನು ವಿಚಾರಣೆ ಮಾಡುತ್ತಿಲ್ಲ.
ತಮ್ಮ ಶ್ರೀಕಾಂತ, ಹಣಕ್ಕಾಗಿ ನಾನು ಎಲ್ಲ ಕಡೆ ತಿರುಗಾಡಿದ್ದೀನಪ್ಪ, ಎಲ್ಲಿಯೂ ಕೂಡ ಹಣ ಸಿಗಲಿಲ್ಲ. ಸ್ವಲ್ಪ ತಾಳು, ಹೇಗಾದರೂ ಮಾಡಿ ನಿನಗೆ ಹಣ ಕೊಟ್ಟೇ ಕೊಡುತ್ತೇನೆಪ್ಪ, ಕೊಟ್ಟೇ ಕೊಡುತ್ತೇನೆ.
ಕೊಟ್ಟೆ ಕೊಡುತ್ತೆ ಅಂದ್ರೆ ಆಗಲ್ಲಣ್ಣ, ನನಗೀಗಿಂದೀಗ್ಲೇ ಹಣ ಬೇಕು. ನಿನ್ನ ಕೈಲಿ ಕೊಡುವುದು ಆಗುತ್ತದೆಯೋ ಇಲ್ಲೋ ಅಷ್ಟೇ ಹೇಳು.
ಶ್ರೀಕಾಂತ್, ನೀನ್ ಮನೆಗೆ ಹೋಗಪ್ಪ, ಹೇಗಾದ್ರೂ ಮಾಡಿ ನಿಮ್ಮ ಅಣ್ಣನವ್ರ ಹಣ ತೆಗೆದುಕೊಂಡು ಬರ್ತಾರೆ.
ಸರಿ, ಬೇಗನೆ ಬನ್ನಿ.
ಸೀತಾ, ನನ್ನ ತಮ್ಮನ ಓದಿಗಾಗಿ ಹಣ ಕೊಡುವ ಶಕ್ತಿ ಕೂಡ ಇಲ್ಲವಾಯ್ತೇ ಈ ಬಡವನಿಗೆ.
ದುಃಖಿಸಬೇಡಿ ಸರ್, ಆ ದೇವರು ನಂಬಿದವರನ್ನು ಎಂದಿಗೂ ಕೈ ಬಿಡುವುದಿಲ್ಲ.
ಲೇ ಹುಚ್ಚಿ, ನೀನಿನ್ನು ಆ ದೇವರನ್ನೇ ನಂಬಿದೀಯಾ? ಅವನು ಯಾವತ್ತು ಈ ಬಡವರನ್ನು ಕೈಬಿಟ್ಟು ಶ್ರೀಮಂತರು ಬೆನ್ನು ಹತ್ತಿದ್ದಾನೆ, ಶ್ರೀಮಂತರು ಬೆನ್ನು ಹತ್ತಿದ್ದಾನೆ.
ಮೊದಲು ಮನೆಗೆ ಹೋಗೋಣ ಬನ್ನಿ. ಅಲ್ಲಿ ಹೋದ್ಮೇಲೆ ಆ ದೇವರು ಯಾವ್ದಾದ್ರೂ ಒಂದು ದಾರಿ ತೋರಿಸಿ ತೋರಿಸ್ತಾನೆ.
ದಾರಿ ಇದೆ ಸೀತಾ, ದಾರಿ ಇದೆ. ಆ ದೇಸಾಯಿಯ ಕೈ ಕಾಲು ಹಿಡಿದಾದರೂ ಹಣ ತರುತ್ತೇನೆ.
ಬೇಡ ರೀ, ಆ ದೇಸಾಯಿ ಸಹವಾಸ ನಮಗ್ ಬೇಕಾಗಿಲ್ಲ. ಬೇಕಿದ್ರಿ ಮಾಂಗಲ್ಯವನ್ನು ಅಡವಿಟ್ಟಾದ್ರೂ ಹಣ ತರೋಣ.
ಸೀತಾ, ಏನು ಹೇಳುತ್ತಿರುವೆ?
ಹೌದು ರೀ, ಮಾಂಗಲ್ಯವನ್ನು ಅಡವಿಟ್ರಿ ಮತ್ತೆ ಬಿಡಿಸ್ಕೊಂಡು ಬರ್ಬೋದು. ಆದ್ರೆ ಆ ದುಷ್ಟ ದೇಸಾಯಿ ಸಹವಾಸ ನಮಗ್ ಬೇಡ ರೀ, ಬೇಡ.
ಸರಿ, ಹಾಗಾದರೆ ಮಾಂಗಲ್ಯ ಮಾರುವ ಬದಲು ಮನೆಯಲ್ಲಿರುವ ಹಸುವನ್ನು ಮಾರೋಣ.
ಬೇಡ ರೀ, ಅದು ನಮ್ಮ ಮನೆಯ ಕಾಮಧೇನು. ಅದನ್ನು ಮಾರೋದಕ್ಕಿಂತ ಮಾಂಗಲ್ಯವನ್ನು ಮಾರುವುದೇ ಒಳ್ಳೆಯದು.
ಅದು ಹಾಗಲ್ಲ ಸೀತಾ.
ನೋಡಿ, ಹಾಗೂ ಅಲ್ಲ ಹೀಗೂ ಅಲ್ಲ, ಸುಮ್ಮನೆ ನನ್ನ ಜೊತೆ ಮನೆಗೆ ಬನ್ನಿ ನೀವು.
La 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 la.
ಮಲ.